ಹಾಕ್ಬೇಕು ಬರೀ ಕನಿಷ್ಠ ಆಣಿ ಬರ್ತೈತಿ ಗೋಧಿ ಬುಸ.
ಹಾಂ, ಎಷ್ಟು ಖರ್ಚು ಆಗತ್ರಣ್ಣ ಇದು ಕುದುರೆ?
ಖರ್ಚು ಐತಿರ್ಲ ಇದ್ರದ್ದು ಎರಡು ಸಾವಿರ.
ಹೆಂಗ್ರಣ್ಣ ನೀವು ಮೇಂಟೈನ್ ಮಾಡ್ತಾರ ಅಣ್ಣ? ಎಷ್ಟು ವರ್ಷ ಆತ್ರಣ್ಣ ನೀವು ಕುದುರೆ ಸಾಕಾಕತ್ರ?
ಕಾಲೇಜ್ ಟೈಮ್ಗೆಲ್ಲ ಅದನ್ನ ಒಯ್ತಿದ್ವಿ ಕುದುರೆ ನಾನು.
ಹ್ಞೂ, ಕಾಲೇಜ್ಗೆ ತೊಗೊಂಡ್ ಹೋಕಿರಿ?
ಹಾಂ, ಕಾಲೇಜಿಗೂ ತೊಗೊಂಡು ಹೋಗ್ತಿದ್ವಿ.
ಹಾಂ, ಎಷ್ಟು ಕೊಟ್ಟು ತಂದಿರಣ್ಣ ಇದನ್ನ ರೀ?
ಇದನ್ನು ಹದಿನೆಂಟು ಸಾವಿರ ರೂಪಾಯಿ ಕೊಡ್ತೀನಿ
ಕುದುರೆನ ಹದಿನೆಂಟು ಸಾವಿರ ಕೊಟ್ಟು ತಂದಿರಿ ಅಂದ್ರೆ ಲಾಸ್ಟ್ ಎಷ್ಟು ವ್ಯಾಲ್ಯೂ ಆಗೈತ್ರಿ ಅಣ್ಣ ಇದ್ರ?
ವ್ಯಾಲ್ಯೂಯೇಷನ್ ಅದನ್ನ ಒಬ್ರು ಹದಿನಾಲ್ಕು ಲಕ್ಷ ತನಕ ಕೇಳಿದ್ರಲ್ಲ, ಹದಿನಾಲ್ಕು ತನಕ
ಹದಿನಾಲ್ಕು ಲಕ್ಷ. ಅಣ್ಣ ಇದೇನ್ರಿ ನೀವು ರೇಸ ಅಂತಂದ ಅಣ್ಣ ಏನಾರು ಸ್ಪರ್ಧೆ ಇದ್ದು ಅಂದ್ರೆ ಅಣ್ಣ ಬಹುಮಾನ ಕೊಡೋದಿಲ್ಲ?
ಹಿಂಗೆ ಹೇಳಿದ ಕೂಡಲೇ ಕರ್ದ ಸಕಟ್ ಬರ್ತಿತ್ತು, ಹೇಳಂದ್ರೆ ಹೇಳ್ತಿತ್ತು, ಕಾಲ ಬಸ್ಸಿ ಎಲ್ಲ ಆ ಥರ.
ಹಾಂ ಹಾಂ
ಒಟ್ಟು ನಾವು ಹೆಂಗೆ ಹೇಳ್ತಾವ ಹಂಗೆಲ್ಲ ಮಾಡ್ತೀವಿ. ಒಂದು ಐವತ್ತು ಕುದುರೆ ಇದಾವ ಅಂದ್ರೆ ನಾಳೆ ನಾಳೆಗೆ ಮಾರ್ತಾವ, ತಗೋತಾರ. ತಗೊಂಡ್ ಕೇಸಿಂದ ಅದ್ರ ನೆಟ್ಟಾಗಿ ನೋಡ್ಕೋದಿಲ್ಲ ಅನ್ನೋ ಉದ್ದೇಶಕ್ಕಾಗಿ ಅವ್ರನ್ನ ಬಂದ್ ಮಾಡಿ.
ಅಣ್ಣ ಇದು ಮೇನ್ ಕುದುರೆಗಣ ಏನು ಕಾಯಿಲೆ ಏನು ಬರ್ತದ ಅಣ್ಣ ಇದಕ್ಕೆ?
ಅಂತ ಇದಾವ ಗಾಡಿ ಹೊರಗಡೆ ಅವು ನಿಂತ ಅಲ್ಲೇ ನಿಂತ್ರು ನಡೀತಿ.
ಹ್ಞೂ
ಹೊಳ್ಳಿ ಒಂದು ತಿಂಗಳು ಬಿಟ್ಟು ಸ್ಟಾರ್ಟ್ ಮಾಡಿ ಚಲೋ ಹಾಕಾವ ಡಿಸೈನ್ ಹಾಕ್ಯಾರ. ಆದ್ರೆ ಇವು ಹಂಗಿಲ್ಲ. ಅದೇ ಕುದುರೆ ಸಕ್ಕಕ್ಕೆ ಹೋಗ್ಬೇಕ್ರ ಹತ್ರ ಆಶೀರ್ವಾದ ಬೇಕು. ಮತ್ತು ಇದು ಮನ್ಯಾಗ ಬತ್ತಂದ್ರೆ ಇಡೀ ಮನಿ ಎಲ್ಲ ಬಂಗಾರ ಆದಂಗೆ. ಯಾಕಂದ್ರೆ ಮೇಲೆ ನೂರ ಎಂಟು ಸುಳಿ ಇರ್ತಾವ ಅಂತಾರೆ ಕುದುರೆಗೆ.
ಕುದುರೆ ಮೆಲ್ಕ್ ಹಚ್ಚೋದಿಲ್ಲನ್ರಿ? ಹಾಂ ಹಾಂ ರೀ.
ಅದು ಹಾಕು ಲದ್ಯಾಗ ಸಕಟ್ ಸುಳಿ ಇರ್ತಾವ.
ನಮಸ್ಕಾರ ರೀ. ಇವತ್ತ ನಾವು ಗೋಕಾಕ್ ಬಂದೆವು, ಇಲ್ಲಿ ಮಾರಿಗುಡಿ ಅಣ್ಣನ ಭೇಟಿ ಆಗಾಕ ಬಂದೆವು. ನಿಮ್ಗೆಲ್ಲರಿಗೂ ಗೊತ್ತದಾರ, ಪರಿಚಯನ ಅದಾರು ಇವರು. ರಾಮು ಅಂತೇಳಿ ಇವ್ರದ್ದು ಕುದುರೆ ಇತ್ತು. ನಾ ಈಗ ಎಷ್ಟು ಕುದುರೆ ಅದಾವು ಅಂತಂದ ಹೆಂಗ್ ಮೇಂಟೈನ್ ಮಾಡತ್ತಾರು, ಏನೇನ್ ಖರ್ಚಾಗೈತಿ ಎಲ್ಲಾ ಕೇಳೋನು. ಮಾರಿಗುಡಿ ಅಣ್ಣನ ಕೇಳೋಣ ಬರ್ರಿ. ಅಣ್ಣ ಬರ್ರಿ.
ನಮಸ್ಕಾರ, ಆರಾಮ್ ರೀ?
ನಮಸ್ಕಾರ.
ಆರಾಮ್.
ಹಾಂ
ನಮಸ್ಕಾರ ನಾಡಿನ ಕರ್ನಾಟಕ ಜನತೆ, ಏನು ರೈತ ಬಾಂಧವರಿಗೆ ಧನ್ಯವಾದಗಳು. ಇವತ್ತು ನಮ್ಮ ಕಿರಣ್ ಹಳಿಂಗ್ಲಿ ಅಂತೇಳಿ ಇವ್ರದ ಯೂಟ್ಯೂಬ್ ಚಾನೆಲ್ ಐತಿ. ಇವ್ರಿಗೆ ನಾವು ಸಪೋರ್ಟ್ ಮಾಡ್ತೇವೆ, ನೀವು ಮಾಡ್ರಿ. ಒಂದೊಂದಿಷ್ಟು ಎಲ್ಲೆಲ್ಲಿ ಗುರುತಿಸ್ತಕ್ಕಂಥ ಜಾಗಗಳನ್ನೆಲ್ಲ ಗುರುತಿಸಿ ಕೊಡತ್ತಾರ. ಒಂದು ನಮ್ಗೆ ಪ್ರತಿಯೊಬ್ಬರಿಗೂ ಒಂದು ಅನುಕೂಲ, ಒಂದು ಪರಿಚಯ ಅಂತ ಅನ್ಕೊಂಡ್ರಿ. ಧನ್ಯವಾದಗಳು ಬಂದದಕ್ಕೆ. ನೀವು
ಹಾಂ ಅಣ್ಣ ನಿಮ್ದು ಇಲ್ಲಿ ಸದ್ಯಕ್ಕೆ ಈಗ ಎಷ್ಟು ಕುದುರೆ ಅದಾವಣ್ಣ?
ಈಗ ಐದು ಕುದುರೆ ಇದಾವ್ರಿ.
ಹಾಂ
ಐದ್ರಾಗ ಇಲ್ಲಿ ಈಗ ನಾಲ್ಕು ಇದಾವ. ಒಂದು ಕುದುರೆಯಲ್ಲಿ ಸ್ವಲ್ಪ ಒಬ್ರು ದೋಸ್ತರ ತಕ ರಾಮೋತ ತಂದದ್ ನಾವು ಅಲ್ಲಿ ಬಿಟ್ಟವ್ರಿ.
ಹಾಂ
ರಾಮೋತ ತಂದ ಕುದುರೆ ಐತ್ರಲ್ಲ, ಅದ ಅಲ್ಲಿ ಐತ್ರಿ.
ಹಾಂ ಈ ಕುದುರೆ ಯಾವಾಗ ತಂದ್ರಣ್ಣ?
ಇದು ತಂದು ಒಂದು ಎರಡು ವರ್ಷ ಆತಪ್ಪ. ಈಗ ಎರಡು ವರ್ಷ ಆತು.
ಹ್ಞೂ
ಇದು ಕುದುರೆ ನಾವು ರೇಸ್ಗೆ ರೆಡಿ ಮಾಡಿದ್ದು.
ಹ್ಞೂ
ಅಡ್ಡಾಡಿ ಹೊಡೆದಾಗ ಕಾಲ ಹಿಂಗೆ ಎಡವಿ ಓಡ್ಸ್ಕೊಂಡ್ ಬಂದಾದ ಕೂಡಲೇ ಎಡವಿ ಕೇಸಿಂದ ಮುರಿತು.
ಹ್ಞೂ ಹ್ಞೂ
ಅದನ್ನ ಒಂದು ಮೂರು ತಿಂಗಳ ತನಕ ನಾವು ಟ್ರೀಟ್ಮೆಂಟ್ ಮಾಡಿ ಮನ್ಯಾಗನ ಇಟ್ಕೊಂಡು ಮಾಡಿದ್ವಿ.
ಇದ್ರದ್ದು ಎಷ್ಟು ಅಣ್ಣ, ಎಷ್ಟು ಪ್ರೈಸ್ ಎಷ್ಟು ಕೊಡ್ತಾರಣ್ಣ ಇದಕ್ಕೆ?
ಇದನ್ನು ಅವಾಗ ನಾನು ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೇನೆ.
ಇದು ನಿಮ್ದು ಇದ್ರಿ?
ಹಾಂ, ಇದು ಇದು ಎರಡು ವರ್ಷದಿಂದ ರಾಯಬಾಗ್, ಇಲ್ಲಿ ರಾಯಬಾಗ್ ಲಕ್ಷ್ಮೀದೇವಿ ಜಾತ್ರೆ ನಿಮಿತ್ತವಾಗಿ, ಹಾಂ ಸ್ಟೇಷನ್ ಜಾತ್ರೆಗೆ ನಾವು ಕುದುರೆ ಕೊಡ್ಸಿರ್ತವಲ್ಲ ಆ ಟೈಮ್ದಾಗ ಇದನ್ನು ನಾವು ಬೆಳಗಾವಿಯಿಂದ ತೊಗೊಂಡಿದ್ದು.
ಹಾಂ, ಸ್ಟೇಷನ್ ರೀ. ಹಾಂ
ಮೂರು ಲಕ್ಷ ಮೇಲೆ ಚಿಲ್ಲರ್ ಆಗಿತ್ತು ಅದ, ಅಲ್ಲಿ ತೊಗೊಂಡಿದ್ರಿ.
ಹ್ಞೂ ಎಷ್ಟು ವರ್ಷ ತನ ಇದನ್ನ?
ಇದು ಈಗ ತೊಗೊಂಡು ಒಂದು ಎರಡು ವರ್ಷ ಆಗಿ ಬರ್ತಲ್ಲ ಅದು.
ಇದ್ರಿ
ಹಾಂ,
ಈ ಕುದುರೆನ?
ಇದು ಡಾಲಿ ಅಂತ ಹೇಳ್ರಿ.
ಹಾಂ
ಇದು ಮೈಸೂರು ಕುದುರೆ ಅದ.
ಹ್ಞೂ
ಮೈಸೂರು ಕುದುರೆ ಒಬ್ಬರ ಹತ್ರ ಅವ್ರ ತಕ್ಕ ಹೋಗಿ ತೊಗೊಂಡಿದ್ದು, ಮೈಸೂರಿಂದ ತಂದದ್ರಿ.
ಇದನ್ನ ತಂದು ಎಷ್ಟು ದಿನ ಆತ್ರಣ್ಣ?
ಇದನ್ನೊಂದು ನಾಲ್ಕು ವರ್ಷ ಆತ್ರಲ್ಲ, ನಾಲ್ಕು ವರ್ಷ.
ಎಷ್ಟು ಕೊಟ್ರಣ್ಣ ಇದಕ್ಕೆ?
ಇವು ಅವಾಗ ಇದಕ್ಕೆ ಒಂದು ಐವತ್ತು ಕೊಟ್ಟಿದ್ದು ರೀ ಅವಾಗ ಟೈಮ್ದಾಗ.
ಒಂದು ಐವತ್ತು.
ಈಗ ಮಾರಕ್ಕೆ ಹೋದ್ರೂ ಎರಡೂವರೆ ತನಕ ಆರಾಮ ಆಗ್ತೈತಿ.
ಹ್ಞೂ ಇದ್ರಿ?
ಇದು ಬೌದ್ಧರ್ ಅಂತ ಹೇಳ್ರಿ.
ಹಾಂ
ಇದನ್ನ ತಂದು ಎರಡು ಸಾವಿರದ ಹದಿನೆಂಟರಾಗ ನಾವು ತಂದವ್ರಿ.
ಇದ್ರಿ.
ಹಾಂ, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ತಂದವ್ರಿ ಎರಡು ಸಾವಿರದ ಹದಿನೆಂಟರಾಗ.
ಹದಿನೆಂಟರಾಗ.
ಹಾಂ, ಹದಿನೆಂಟರಾಗ ತಂದವ್ರಿ.
ಇದನ್ನ ಒಂದು ಯಾವ್ದು ಕುದುರೆನ ಡ್ಯಾನ್ಸ್ ಮಾಡ್ತಿದ್ರಲ್ಲ ನಾವು ಇದ ರೀ?
ಹಾಂ, ಇದು ಬಹುದೂರ್. ಹಾಂ, ಬಹುದೂರ್ ಅಂತೇಳಿ ಇದು ಡ್ಯಾನ್ಸ್ ಮಾಡ್ಕೊಂಡ್ರಿ.
ಹ್ಞೂ.
ಈಗ ಕಮ್ಮಿ ಇಲ್ಲ ಅಂದ್ರೆ ಒಂದು ಮೂರುವರೆ ನಾಲ್ಕು ಲಕ್ಷ ತನಕ ಆರಾಮ್ ಹೋಗ್ತೈತಿ.
ಅಣ್ಣ, ಇದನ್ನ ಹೆಂಗೆ ನೀವು ಟ್ರೈನಿಂಗ್ ಮಾಡಿರ? ನಾ ಟ್ರೈನಿಂಗ್ ಮಾಡಿದ ತಂದ್ರೆ?
ಟ್ರೈನಿಂಗ್ ಆಗಿತ್ರಲ್ಲ ಆಲ್ರೆಡಿ, ಅದನ್ನ ನಾವು ತಂದ್ರಿ ಎಲ್ಲ.
ಹ್ಞೂ ಹ್ಞೂ. ಅಣ್ಣ, ಇದನ್ನ ಏನನ್ನ ಮತ್ತೆ ಇವು ಫಂಕ್ಷನ್ಗೆಲ್ಲ ಇದು ಮಾಡಿದೆ?
ಹಾಂ, ಮದ್ವೆ ಪ್ರೋಗ್ರಾಮ್ ಐತ್ರಿ. ಇವತ್ತು ಯಾರ್ದೋ ಒಂದು ಬರ್ತಡೇ ಐತೆ ಅನ್ಕೊಡ್ರಿ, ಮುಂಜಿ ಅನ್ಕೊಡ್ರಿ, ಮತ್ತು ಯಾರೋ ಒಬ್ರು ಸ್ವಾಮಿಗಳು ಮಹಾತ್ಮರು ಬಂದರು ಮೆರವಣಿಗೆ ಮುಖಾಂತರ ಅವ್ರನ್ನ ಕುದುರೆ ಮೇಲೆ ಕುಣಿಸಿ ಮೆರವಣಿಗೆ ಮಾಡ್ತಾರಲ್ಲ, ಅದಕ್ಕೆ ಯೂಸ್ ಮಾಡ್ತಾರೆ ನಾವು.
ಹ್ಞೂ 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 ಹ್ಞೂ
ಮತ್ತು ನಮ್ದು ಹಾಬಿ ಇತ್ತು ಕುದುರೆ ಸಾಕ್ಬೇಕು ಅನ್ನೋದು ನಮ್ಮ ಇಂಟ್ರೆಸ್ಟ್ ಇತ್ತು.
ಹ್ಞೂ
ಕ್ರೇಜ್ಗಾಗಿ ತಂದಿದ್ದು ಅದ ಅಂತ ಎಲ್ಲ ಕಡೆ ಅನುಕೂಲ ಆಕೈತಿ.
ಹ್ಞೂ
ಯಾಕಂದ್ರೆ ನಮ್ಮ ಕರ್ನಾಟಕದಾಗ, ನಮ್ಮ ಉತ್ತರ ಕರ್ನಾಟಕದಾಗ ಈ ಕಡೆ ಭಾಗದಾಗ ಕುದುರೆ ಸಂಖ್ಯೆ ಕಡಿಮೆ.
ಹ್ಞೂ. ಕಡಿಮೆ.
ಆ ಉದ್ದೇಶದಿಂದ ಕುದುರೆಗಳು ಒಂದು ತನ್ನಿ ಹಂಗೆ ಒಂದರಿಂದ ಒಂದು ಒಂದು ಒಂದೊಂದು ಜಾಸ್ತಿ ಆದವು. ಹಂಗೆ ಜಾಸ್ತಿ ಆಗೋಣ ಮಂದಿಗೆ ಸ್ವಲ್ಪ ಗೊತ್ತಾತು. ಈಗ ಇಡೀ ಕರ್ನಾಟಕದಾಗ ಎಲ್ಲೇ ಹೋದ್ರೂ ಗೊತ್ತಾಗಿರ್ತಾರೆ. ಇವತ್ತು ಬೇಕಂತ ಒಂದು ಬೇರೆ ಕುದುರೆ ಹೊಂಟೈತೆ ಅಂದ್ರೂ ಏ ಫಸ್ಟ್ ನಂದು ನೆನಪಾಕೈತಿ.
ಹಾಂ ಹಾಂ
ಅದ ಒಂದು ನನಗೆ ಖುಷಿ, ಮತ್ತೇನಿಲ್ಲ.
ರೀ. ನಿಮ್ದು ಬಬ್ಲಾದ ಅಜ್ಜಗಳು ಒಂದು ವರ್ಷ ಕುದುರೆ ಇದು ಮಾಡಿರಿ ಅಣ್ಣ?
ಹೌದ್ರ, ಅದು ತಿರ್ಕೊಂಡಿದ್ರಲ್ಲ, ಅಜ್ಜಾರು ಬಂದಿದ್ರು.
ಅದ.
ಅಜ್ಜಾರದಿಂದ ಅಜ್ಜಾರ ಹಸ್ತದಿಂದ ಅದು ಉಳಿತು. ಅಜ್ಜಾರು ಬಂದಿದ್ರು, ಎಲ್ಲ ಆಶೀರ್ವಾದ ಮಾಡ್ರು.
ಹಾಂ ರೀ.
ರಾಮ, ನಮ್ಮ ಬಬಲಾದಿ ಅಜ್ಜಾರ ಹುಟ್ಟುಹಬ್ಬ ಐತಿ, ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳು. ಬೋಲ್ ರಾಮ, ಬೋಲ್ ರಾಮ, ಅವ್ರಿಗೆ ಬರ್ ಬೋಲ್ ಬೋಲ್ ಬೇಟ. Thanks ಕೊಡು ರಾಮ.
ಅಣ್ಣ, ಇವಕ್ಕಣ್ಣ ಫುಡ್ ಏನೇನು ಕೊಡ್ತಾರಣ್ಣ?
ಫುಡ್ ಅದಕ್ಕೆ ಪೇ ಬುಸ್ಸ ಮತ್ತು ಕುಟ್ಟಿ ಮತ್ತು ಹರ್ಯಾಗ ಒಂದು ಕೆ ಜಿ ಗೋಧಿ, ಸಂಜೆ ಮಾಡಿ ಒಂದು ಕೆ ಜಿ ಗೋಧಿ ಹಾಕ್ತಾವಕ್ಕೆ.
ಹ್ಞೂ ಹಾಂ.
ಗೋಧಿ ಬುಸ್ಸ ಖರ್ಚು ಐತ್ರಲ್ಲ ಇದ್ರದ್ದು ಕುದುರೆ ಆಯಿತು ಎಲ್ಲ ದನದ ಆತು.
ಎಷ್ಟು ಖರ್ಚು ಆಕತ್ರಣ್ಣ ಇದು ಕುದುರೆ?
ನಂದು ತಿಂಗಳಿಗೆ ದಿವಸ ದಿವಸ ಒಂದು ಎರಡು ಸಾವಿರ ರೂಪಾಯಿ ಖರ್ಚು.
ಎರಡು ಸಾವಿರ ಡೈಲಿ.
ದಿವಸ ಎರಡು ಸಾವಿರ, ಮಿನಿಮಮ್ ಎರಡು ಸಾವಿರ ಖರ್ಚು ಐತಿ.
ಹ್ಞೂ
ಏನ ಎಲ್ಲ ಕೊಂಡು ತಂದು ಹಾಕಿರ ಅಷ್ಟೆ.
ಹ್ಞೂ
ಏನೋ ಈಗ ನಾವು ಕುಟ್ಟಿ ಒಂದು ಚೀಲ ಕುಟ್ಟಿ ಬೇಕಾಗಿದ್ದು ದಿವಸ, ಮತ್ತು ಬುಸ್ಸಾನು ಹತ್ತೈತಿ.
ಹ್ಞೂ
ಒಂದು ಚೀಲ ಬುಸ್ಸ ಹನ್ನೆರಡು ಹದಿಮೂರು ರೂಪಾಯಿ ಐತಿ. ಕುಟ್ಟಿ ಚೀಲ ಆರುನೂರು ರೂಪಾಯಿ ಐತಿ.
ಹ್ಞೂ.
ಮತ್ತು ಅದು ಏನಂತ ಖರ್ಚು ಇರ್ತದೆ ನನ್ನ ಲೆಕ್ಕಲೆ ಒಂದು ಎರಡು ಸಾವಿರ ರೂಪಾಯಿ ಐತಿ ನನ್ನ ದಿವ್ಸಿಗೆ.
ಎರಡು ಇದನ್ನ ಹೆಂಗ್ರಣ್ಣ ನೀವು ಮೇಂಟೈನ್ ಮಾಡ್ತಾರ ಅಣ್ಣ, ಏನ ಆಳುಗಳು?
ದಿವ್ಸಿಗೆ ಎರಡು ಸಾವಿರ. ಇಲ್ಲಿ ನಾವು ಮಾಡ್ತೇವಪ್ಪ, ನಾವು ಮಾಡ್ತೇವೆ.
ಹ್ಞೂ.
ಇಲ್ಲ ನಮ್ಮ ಹುಡುಗರು ಅದಾರ.
ಎಲ್ಲ. ಹಾಂ.
ಪ್ರೋಗ್ರಾಮ್ ಏನಾರ ಬಂದು ಅಂದ್ರೆ ಹೊರಗೆ ಹುಡುಗರನ್ನ ಕರೆಸ್ತೇವೆ.
ಹ್ಞೂ
ಅವ್ರ ಪೇಮೆಂಟ್ ಅವ್ರ ತಕ್ಕಂಗೆ ಇರ್ತೈತಿ, ಅವ್ರು ಇದನ್ನ ಮಾಡ್ತಾರೆ.
ಹ್ಞೂ. ಎಷ್ಟು ವರ್ಷ ಆತ್ರಣ್ಣ ನೀವು ಕುದುರೆ ಸಾಕಾಕತ್ರ?
ಕುದುರೆ ಸಾಕಕತ್ತ ನಾನು ಎರಡು ಸಾವಿರದ ಹನ್ನೆರಡು ಹದಿಮೂರರಿಂದ ಅವಾಗ ನಮ್ಮ ಕಾಕಾಳ್ದು ಒಂದು ಕುದುರೆ ಇತ್ತು ರೀ.
ಹ್ಞೂ
ಅದನ್ನು ಮೇಂಟೈನ್ ಮಾಡ್ಕೋತ ಬರ್ತೀನಿ. ಅದನ್ನ ಮೇಂಟೈನ್ ಮಾಡ್ಕೋತ ಬಂದು ಕಾಲೇಜ್ ಟೈಮ್ಗೆಲ್ಲ ಅದನ್ನ ಒಯ್ತಿದ್ನಿ ಕುದುರೆ ನಾನು.
ಹ್ಞೂ. ಕಾಲೇಜ್ಗೆ ತೊಗೊಂಡ್ ಹೋಕ್ಕಿರಿ?
ಹಾಂ, ಕಾಲೇಜಿಗೂ ತೊಗೊಂಡು ಹೋಗ್ತಿದ್ನಿ.
ಹಾಂ
ನಾ ಹೈಸ್ಕೂಲ್ ಇದ್ದಾಗ ಅಂದ್ರೆ ಕುದುರೆ ರೈಡಿಂಗ್ ಮಾಡ್ತಿದ್ನಿ, ಹೊಡಿತಿದ್ದೆ.
ಹಾಂ
ಕಾಲೇಜ್ ಹಂಗೆ ಕಾಲೇಜ್ ತನಕನೂ ನನ್ನ ಕರ್ಕೊಂಬಂತದ ಫಸ್ಟ್ ಇಯರ್ ಇದ್ದು ಆ ಹಿಡ್ದಾಗ ಅದು ತಿರ್ಕೊಂತ ಅದು ಮೊದಲಿನ ರಾಮು ಅದು.
ಹ್ಞೂ. ಹಾಂ ರೀ.
ಅದು ತಿರ್ಕೊಂಡ್ ಬಳಕ ಇದನ್ನು ನಾವು ಪಂಡ್ರಾಪುರದಿಂದ ಎರಡು ಸಾವಿರದ ಹದಿನೇಳರಾಗ ತೊಗೊಂಬಂದ್ರಿ.
ಎಷ್ಟು ಕೊಡ್ತಂದಿರಣ್ಣ ಇದನ್ನ ರೀ?
ಇದನ್ನು ಹದಿನೆಂಟು ಸಾವಿರ ರೂಪಾಯಿ ಕೊಡ್ತಂದಿದ್ರು ಅವಾಗ.
ಹಾಂ
ಅವಾಗ ಹದಿನೆಂಟು ಸಾವಿರ ರೂಪಾಯಿ ಕೊಡ್ತಂದ್ರೆ ಅದ್ರ ಬಳಕ ನಾ ಸ್ವಂತ ಕುದುರೆ ಇತ್ತಲ್ಲ, ಅವಾಗ ನಮ್ಮ ಕಾಕಾ ಕುದುರೆ ನಾನು ನೋಡ್ಕೋತಿದ್ನಿ.
ಹಾಂ ಹಾಂ.
ಇದ್ರ ಮೇಲೆ ಹಂಗೆ ಸ್ವಲ್ಪ ಭಾಳ ಕಾಳಜಿ ಐತ್ಲ, ಅದಕ್ಕೆ ಅಂದ್ ಸಾಕೋತ್ ಸಾಕೋತ ಅದಕ್ಕೆ ಏನು ಬೇಕೆಲ್ಲ ಫುಡ್ ಗಿಡ್ ಮೇಂಟೈನ್ ಮಾಡ್ಕೋತ ನಾವು ಹೊರಗೆ ಕೆಲ್ಸಕ್ಕಿದ್ದು ಎಲ್ಲರೂ.
ಹಾಂ ಹ್ಞೂ ಹ್ಞೂ
ಅದು ಬಂದು ಸೆಟ್ ಆಯ್ತು. ಇಲ್ಲಿ ಸೆಟ್ ಆದ ಕೂಡಲೇ ಹಂಗೆ ಪ್ರೋಗ್ರಾಮ್ಗಳು ಚಾಲೂ ಹೋದ್ರಿ.
ಹ್ಞೂ
ಪ್ರೋಗ್ರಾಮ್ ಚಾಲೂ ಆಗೋಣ ಅದರಿಂದ ಈಗ ಫಾಲ್ಸ್ದಾಗ ರೌಂಡಿಗೆ ಐವತ್ತು ಇಪ್ಪತ್ತು ಹಿಂಗೆ ಈ ಥರ ಐತಲ್ಲ, ಅದರಿಂದ ಹಿಂಗೆ ಹೆಚ್ಚು ಮಾಡ್ಕೊಂತ ಮಾಡ್ಕೊಂತ ಬಂತು.
ಹಾಂ
ಅದು ನಮ್ಗೆ ಏನೇನು ಕೊಡ್ಬೇಕಲ್ಲ, ನಾವು ಏನು ಬಯಸ್ಬೇಕಾದ ಎಲ್ಲ ಕೀರ್ತಿ ನಮ್ಗೆ ಕೊಡ್ತು.
ಗೋಕಾಕ್ ಫಾಲ್ಸ್ ರೈಡ್ಗೆ ಇಡ್ತೀವಿ.
ಗೋಕಾಕ್ ಫಾಲ್ಸ್ ಇಡ್ತಿದ್ರು ನಾವು ಫೋಟೋ ತಗೋವಾಗ.
ಹ್ಞೂ
ಫಾಲ್ಸ್ ನೋಡಕ್ಕೆ ಬಂದಾರ, ಟೂರಿಸ್ಟ್ ಬಂದಾರ, ಫೋಟೋ ತಗೋತಾರೆ.
ಹ್ಞೂ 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 ಹ್ಞೂ
ಒಂದು ಫೋಟೋಗೆ ಇಪ್ಪತ್ತನ್ರಿ, ಮೂವತ್ತಾನು, ಐವತ್ತಾನು, ಈ ಟೈಪ್ ನಾವು ಇಸ್ಕೊತಿದ್ವಿ. ಅವಾಗ ಅದರಿಂದನೇ ಹಿಂಗೆ ನಾವು ಮಾಡ್ಕೊಂಡು ಮಾಡ್ಕೊಂಡು ಬಂದ್ರಿ.
ಹ್ಞೂ ಹ್ಞೂ
ಮತ್ತು ಅದು ಕುದುರೆ ಎಲ್ಲ ಕಡೆ ಪ್ರೋಗ್ರಾಮು ಹಾಕಿತ್ತು. ಹೋಗೋಣ ನಾವು ಒಂದು ಕಡೆ ಒಂದು ಕೂತು ಒಂದು ತೊಂದು ಅದಾದ ಕೂಡಲೇ ಈ ಕುದುರೆ ತೊಗೊಂಡ್ರಿ.
ಹ್ಞೂ
ಇದಾದ ಕೂಡಲೇ ಮತ್ತೊಂದಿಷ್ಟು ಕುದುರೆಗಳು ತಂದಿದ್ದು, ಅವ್ರನ್ನ ಕೊಟ್ಟು ಕೊಟ್ಟು ತೊಗೊಳೋದು ಮಾಡ್ತೀನಿ, ಮಾರೋದು ತೊಗೊಳೋದು ಮಾಡ್ತೀನಿ.
ಹ್ಞೂ
ಅವಾಗ ಏನಾತಂದ್ರೆ ಇದು ಮಾರೋದು ತೊಗೊಳೋದ ನಾವು ನೋಡ್ಕೊಂಡಂಗೆ ಅವ್ರು ತಗೋಾರ ನೋಡ್ಕೊಳ್ಳೋದು ಅದು.
ಹ್ಞೂ ಹ್ಞೂ
ಅದಕ್ಕಾಗಿ ನಾ ಕೊಡೋದ ಬಂದ್ ಮನೆ. ಈಗ ಸದ್ಯ ನನ್ನ ಕಡೆ ಒಂದು ಐವತ್ತು ಕುದುರೆ ಇದಾವಂದ್ರೆ ನಾಳೆ ನಾಳೆಗೆ ಮಾರ್ತಾವೆ.
ಹ್ಞೂ ಹಾಂ ಹಾಂ
ತೊಗೊಳಕ್ಕೆ ಅಟ್ಟು ಮಂದಿ ಇದಾರೆ, ಆದ್ರೆ ತಗೋತಾರ. ತೊಗೊಂಡ್ ಕೈಸಿಂದ ಅವ್ರ ನೆಟ್ಟಾಗಿ ನೋಡ್ಕೋದಿಲ್ಲ ಅನ್ನೋ ಉದ್ದೇಶಕ್ಕಾಗಿ ಅವ್ರನ್ನ ಬಂದ್ ಮಾಡಿ.
ಹಾಂ ಹಾಂ ಹಾಂ
ರೊಕ್ಕ ನೋಡಿದ್ರೆ ರಗಡೆ ಏನು ಎಲ್ಲ ಆಗ್ಬೋದು ಮಾಡ್ರೆ. ಅಂದ್ರೆ ದನಗಳಿಗೆ ಅವಕ್ಕೆ ನಾವು ತ್ರಾಸ ಕೊಟ್ಟ ತಗೋದಲ್ಲ. ಯಾಕಂತಂದ್ರೆ ಇದನ್ನ ಇವತ್ತು ನೀವು ಕೋಟಿ ಕೊಟ್ಟು ಕಾರ್ ತೊಗೊಂಬಂದ ಹೋಗಿ ನೆರಳಾಗ ನಿಲ್ಸೋದು ನಡೀತೈತಿ, ಆದ್ರೆ ಕುದುರೆದು ಹಂಗಿಲ್ಲ.
ಹ್ಞೂ
ಕುದುರೆಗೆ ಏನು ಮಾಡ್ಬೇಕು, ದೋಸೆ ಸೆಗಣ ತೆಗಿಬೇಕು, ಕಾಳು ಹಾಕ್ಬೇಕು, ನೀರು ಕುಡಿಸ್ಬೇಕು, ಮೈ ತೊಳಿಬೇಕು, ಈ ಟೈಪ್ ಕೆಲಸ ಐತಿ. ಕೋಟಿ ರೂಪಾಯಿ ಕಾರ್ ಇದ್ರೆ ಅದೇ ನಿಲ್ಬೋದು ದಂಡಿ, ಅದು ನೋಡಿದ್ರು ನಡೀತೈತಿ.
ಹ್ಞೂ
ಆದ್ರೆ ಇವತ್ರ ಹಂಗಿಲ್ಲ. ಇವತ್ರ ಮುಂದೆ ಬಂದು ನೋಡಾಕ್ಬೇಕು, ಏನು ತಿಂದಾವಲ್ಲೋ, ನೀರು ಕುಡ್ದಾವಲ್ಲ, ಎಲ್ಲ ಚೆಕ್ ಮಾಡ್ಬೇಕಾಗ್ತೈತಿ ರೀ.
ಇದು ರಾಮ ಕುದ್ರನ ಹದಿನೆಂಟು ಸಾವಿರ ಕೊಟ್ಟು ತಂದ್ರಿ ಅಂದ್ರೆ ಲಾಸ್ಟ್ ಎಷ್ಟು ವ್ಯಾಲ್ಯೂ ಆಗೈತ್ರಿ ಅಣ್ಣ ಇದು?
ವ್ಯಾಲ್ಯೂಯೇಷನ್ ಅದನ್ನ ಒಬ್ರು ಹದಿನಾಲ್ಕು ಲಕ್ಷ ತನಕ ಕೇಳಿದ್ರಲ್ಲ, ಹದಿನಾಲ್ಕು ತನಕ ಅವ್ರು ಬಳ್ಳಾರ್ಯಾರ ಕೇಳಿದ್ರು, ಅದು ಹದಿನಾಲ್ಕು ತನಕ ಕೇಳಿದ್ರು.
ಹದಿನಾಲ್ಕು ಲಕ್ಷ. ಹ್ಞೂ
ಅವಾಗ ರೇಸು ಮಾಡಿತ್ತು ಅದು ಇಪ್ಪತ್ತೈದು ಸಾವಿರ ರೂಪಾಯಿ ಕರೋಸಿ ಮೈದಾನದಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಮೊದಲನೇ ಬಹುಮಾನ ಫಸ್ಟಿಗೆ ಹಾಕಿದ್ರು ಅದನ್ನ.
ಹ್ಞೂ ಹ್ಞೂ
ಫಸ್ಟಿಗೆ ಹಾಕಿದ್ರು ಫಸ್ಟ್ನೇ ನಂಬರ್ ಇಪ್ಪತ್ತೈದು ಸಾವಿರ ಬರ್ತದೆ. ಅವಾಗ ಮಂದೆಲ್ಲ ಅನ್ಕೊಂಡ್ರು ಇದೆಲ್ಲಿ ಕುದುರೆ ಫಂಕ್ಷನ್ ಬಂದೈತೆ ಆಮೇಲೆ ತಿಳಿದ್ರು ಅಂದ್ರೆ.
ಹ್ಞೂ ಹಾಂ
ಆರು ಕಿಲೋಮೀಟ್ರ್ ಹೋಗ್ತಾರೆ ಬರ್ತಾರೆ ಕಿಲೋಮೀಟ್ರ್ ಒನ್ ನಂಬರ್ ಆಗಿತ್ತು ಅವಾಗ.
ಹಾಂ ಒನ್ ನಂಬರ್ ಇಲ್ಲ.
ಹ್ಞೂ, ಪೂರ ಒನ್ ನಂಬರ್ ಆಗಿತ್ತು ಲಾಕ್ಡೌನ್ ಟೈಮ್ದಾಗ.
ಹಾಂ
ಲಾಕ್ಡೌನ್ ಏನಾಯ್ತು ಸ್ವಲ್ಪ ಡಲ್ ಆತು ನಮ್ದು.
ಹೆಂಗ್ರಿ ಕೂತ್ ರೇಸ್ ಮಾಡ್ತೀರ ನಾ ಗಾಡಿ?
ಏ ಗಾಡಿ ಹುಡಿ ಗಾಡಿ ಹುಡಿ ರೇಸ್ ಮಾಡ್ತಿದ್ದು.
ಗಾಡಿ ರೇಸ್. ಹಾಂ
ಅದೇನು ಲಾಕ್ಡೌನ್ ಆಗಾನ ಅವಾಗ ಸ್ವಲ್ಪ ನಮ್ಗೆ ಸೆಟ್ ಆಗೋದು ಆತ್ರಲ್ಲ, ಸೆಟ್ ಆಗಾನ ಮತ್ತೆ ಒಳಗೆ ಕ್ಯಾನ್ಸಲ್ ಮಾಡಿದ್ವು.
ಹಾಂ
ಏನು ಮಾಡ್ದ ಫಂಕ್ಷನ್ ಮಾಡ್ಕೊಂಡು ಹೊಂಟು ನಾಟಕ ಸ್ಟೇಜ್ ಮೇಲೆ ಅನ್ರಿ, ಯಾರೋ ಒಬ್ರು ವಿ ಐ ಪಿ ಅನ್ರಿ, ಕೂತ್ ಕಡ ಎಬ್ಸೋದನ್ನು ಅದೆಲ್ಲ ಮಾಡಾಕೈತೆ, ಚಲೋ ವರ್ಕೌಟ್ ಆಕೈತೆ.
ಹ್ಞೂ ಹ್ಞೂ ಅದು ಎಲ್ಲ ಟ್ರೈನ್ ಆಗಿ ಟ್ರೈನಿಂಗ್.
ಎಲ್ಲ ಟ್ರೈನ್ ನಾನು ಮಾಡಿದ್ವಿ.
ಹಾಂ ಹಾಂ
ನಾ ಹಿಂಗೆ ಹೇಳಿದ ಕೂಡಲೇ ಕರೆದ ಸೆಕೆಂಡ್ ಬರ್ತಿತ್ತು, ಹೇಳಂದ್ರೆ ಹೇಳ್ತಿತ್ತು, ಕಾಲ ಎಬ್ಬಿಸಿ ಎಲ್ಲ ಆ ಥರ.
ಹಾಂ
ಒಟ್ಟು ನಾವು ಹೆಂಗೆ ಹೇಳ್ತಾವ ಹಾಗೆಲ್ಲ ಮಾಡ್ತಿರ್ತೀವಿ, ಆ ಟೈಪ್ ಇತ್ತು.
ಹಾಂ ಅಣ್ಣ ಇದೇನ್ರಿ ನೀವು ರೇಸ ಅಂತಿಂದಾನ ಏನೋ ಸ್ಪರ್ಧೆ ಇದ್ದು ಅಂದ್ರೆ ಅಣ್ಣ ಬಹುಮಾನ ಕೊಡುದಿಲ್ತಾರಲ್ಲ, ಇದೆ ಏನ್ರಿ?
ಕೇಳಕ್ಕೆ ಬರ್ತಾರೆ ರೀ, ಏನೋ ಒಂದು ಸ್ಪಾನ್ಸರ್ ಆಗಲಿ ಆ ಟೈಪ್ ಕಾರ್ಯಕ್ರಮ ನಡೆಸ್ತೇವೆ ಹಿಂಗೆ ನಡೆಸ್ತಂತ ಕೇಳ್ತಾರೆ ರೀ.
ಹಾಂ ಹ್ಞೂ
ಇಲ್ಲ ಅನ್ನೋದಿಲ್ಲ. ಒಂದು ಸರ್ತಿ ಒಂದು ಸರ್ತಿ ಕೊಟ್ಟು ನಾನು ಕೊಟ್ಟು ಕೂಡಲೇ ಏನಾಕೈತಿ ರೀ, ಒಬ್ಬರಿಂದ ಹತ್ತು ಜನ ಒಬ್ರಿಗೊಬ್ರು ಮತ್ತೆ ನಾನು ಕೊಡ್ಲಿಲ್ಲ ನೀನು ಕೊಡ್ಲಿಲ್ಲ ಸಿಟ್ಟು ಮಾಡ್ಕೋತಾರ ಅಂತೇಳಿ ಅದಕ್ಕೆ ಒಂಥರ ಒಂದು ಬಯೋದಾಗ ಹಾಕಿ ಸ್ಟೋರಿ ಹಾಕಿಬಿಟ್ಟು ನಾನು.
ಹ್ಞೂ ಹಾಂ ಹಾಂ ಹಾಂ
ಯಾಕಂತಂದ್ರೆ ನಾವು ಮಾಡತ್ತವಲ್ಲ ನಮ್ಮ ರೈತರಿಗೆ ಅದೊಂದು ಅಂದ್ರೆ ಒಮ್ಮೆ ಏನು ಬಂಡಿ ಆಯಿತು, ಏನೋ ಹಗ್ಗ ಯಾವುದೋ ಒಂದು ರೂಪದಾಗ ನಾ ಕೊಡತನು, ನನಗೆ ದೇವ್ರು ಕೊಡೋ ಶಕ್ತಿ ಕೊಡಲಿ, ಮುಂದೊಂದು ದಿವ್ಸ ಎಲ್ಲರಿಗೂ ಕೊಡೋಣ್ರಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಆದ್ರೆ ಈಗಿರೋ ಸದ್ಯಕ್ಕಿರೋ ಪರಿಸ್ಥಿತಿಗೆ ನಮ್ಮ ರೈತರಿಗೆ ಮಾತ್ರ ಈಗ ನಾ ಮಾಡ್ಕೋತ ಹೊಂಟೇನೆ.
ಹ್ಞೂ ಹ್ಮ್. ಹ್ಮ್.
ಮುಂದಿನ ದಿನಮಾನದಾಗ ಕೊಡೋಣ್ರಿ, ಯಾವುದೋ ಒಂದು ಸ್ಪರ್ಧೆ ಮಾಡಲಿ, ಯಾವುದೋ ಒಂದು ಮಾಡಲಿ ಕೊಡೋಣ್ರಿ. ಯಾಕಂದ್ರೆ ಈಗಿನ ಟೈಮ್ದಾಗ ಒಬ್ರಿಗೆ ಕೊಟ್ರೆ ಮತ್ತೊಬ್ರಿಗೆ ಕೊಡ್ಬೇಕಾಗೈತಿ.
ಹ್ಮ್.
ಮತ್ತು ಇವತ್ತು ನಿಮ್ಗೆ ಕೊಟ್ರನ, ನಿಮ್ಗೆ ಕೊಟ್ಟಿನ, ನಿಮ್ಮ ಬಾಜುಕಿರೋರ ಮತ್ತೊಂದು ಕರ್ಕೊಂಡು ಏ ಅವ್ರಿಗೆ ಎಷ್ಟ ಕೊಟ್ರಪ್ಪ, ಇನ್ನೊಬ್ರಿಗೆ ನಂಗೆ ಮನಸ್ಸಿಗೆ ನೋವು ಮಾಡೋದು ನಂಗೆ ಇಷ್ಟ ಇಲ್ಲ.
ಹಾಂ. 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 ನಮಗೆ ಕೊಡೋದಿಲ್ಲ. ಹಾಂ.
ನನಗೆ ಕೊಟ್ಟ ನನಗೆ ಕೊಡಲಿಲ್ಲ ಬೇಡ, ನಂಗೆ ಕೊಡೋನು ಕಣ್ಣಿಗೆ ಕಣ್ಣು ರೈತರು ಯಾರು ದುಡಿತಿರ್ತಾರಲ್ಲ ಅವ್ರಿಗೆ ಕೊಡ್ಬೇಕಂತ ನನ್ನ ಆಸೆ.
ಹಾಂ ಹಾಂ.
ಇವತ್ತು ನೋಡ್ರಿ, ಸಬ್ಸಿಡಿ ಸಲಹೆಗಳೆಲ್ಲ ಅಲ್ಲೇನೋ ಒಂದು ಇಂಪ್ಲುಯೆನ್ಸ್ ಇದ್ದವ್ರಿಗೆ ಮಾತ್ರ ಸಿಗತ್ತಾವ.
ಹಾಂ. ಹಾಂ.
ಇವತ್ತು ಕರೆಕ್ಟ್ ದುಡಿಯತ್ತಿರ್ತಕ್ಕಂಥ ರೈತರಿಗೆ ಯಾವುದೇ ಥರ ಸಿಗಾನಿಲ್ಲಲ್ಲ.
ಹ್ಮ್.
ನನ್ನ ಅನುಕೂಲನ ಯಾವುದೋ ಒಂದು ದುಡಿಯಾರಿಗೆ ಹೋಗಿ ಕೊಡ್ಬೇಕು.
ಹ್ಮ್.
ದುಡಿಯಾರಿಗೆ ಕೊಟ್ರೆ ಒಂದು ಅನುಕೂಲ ಆಕದ್ರಿ.
ಅನುಕೂಲ ಆಕೈತಲ್ಲ.
ಯಾರು ದುಡಿತಾರೆ ಯಾರು ಬಿಡ್ತಾರೆ.
ಹ್ಮ್.
ಈಗೆಲ್ಲ ಅವಾಗೆಲ್ಲ ಎತ್ಗಳು ಕಟ್ತಾರೆ, ಈಗ ಯಾರೂ ಎತ್ಗಳು ಕಟ್ಟಾನಿಲ್ಲ.
ಹ್ಮ್. ಆಯ್ತು.
ಎತ್ಗಳು ಜಾಸ್ತಿ ಸಂಖ್ಯೆ ಜಾಸ್ತಿ ಆಗ್ಲತ್ತೇಳಿ ಆ ಉದ್ದೇಶದಿಂದ ನಾ ಕೊಡಾತೇನೆ ಎಲ್ಲರಿಗೂ.
ಹಾಂ. ಹ್ಮ್.
ನಾನು ನೋಡಿ ಇನ್ನಷ್ಟು ಜನ ಕಲೀರಿ, ಕೊಡ್ಲಿ ರೈತರಿಗೆ, ರೈತರಿಗೆ ಅನುಕೂಲ ಆಕೈತಿ.
ಹ್ಮ್. ಹ್ಮ್.
ಯಾಕಂದ್ರೆ ರೈತಗ ರೈತರಿಗೆ ಕೊಟ್ಟದ್ದ ಯಾವಾಗ ಅವ್ರು ಮರಿದಿಲ್ಲ, ನೆನೆಸ್ಕೊಂತಾರೆ.
ಮರಿ ನೆನೆಸ್ತಾರಲ್ಲ.
ಇವತ್ತು ಹೆಂಗೆ ರೈತ ಹೆಂಗೆ ರೊಟ್ಟಿ ಹೆಂಗೆ ಹಂಚಿ ಅಂತಲ್ಲ ಹಂಗೆ ಹಂಚಿ ಉಣ್ಬೇಕು. ಒಂದು ತುತ್ತು ನಮಗೇನೋ ಒಂದು ದೇವ್ರು ಕೊಟ್ಟ, ಇವತ್ತೇನೋ ಒಂದು ಕಾರ್ಯಕ್ರಮ ಮಾಡ್ತೀವಿ, ಏನೋ ಒಂದು ಫಂಕ್ಷನ್ ಮಾಡಿರ್ತೀವಿ, ಸ್ವಲ್ಪ ರೊಕ್ಕ ಏನೋ ಬಂದಿದ್ದು ಅಂದ್ರೆ ಒಂದಿಷ್ಟು ತೆಗೆದಿಡ್ತೀನಿ.
ಹ್ಮ್.
ಅದನ್ನ ತೆಗೆದಿಟ್ಕೇಸಿಂದ ಅದ್ರಾಗ ಸ್ವಲ್ಪ ಉಳಿದ್ರಾಗ ನಾ ಕೊಡ್ತೀನಿ.
ಹ್ಮ್.
ಇಷ್ಟ. ನಾ ಏನು ಅಲ್ಲಿಂದ ಇಲ್ಲಿಂದ ಪಗಾರ ಬರ್ತೈತಿ ಏನಿಲ್ಲ, ನಾ ದುಡ್ದಾಗನ ನನಗೆ ಬರ್ತೈತಿ, ಅದನ್ನು ನಾ ನಮ್ಮ ರೈತರಿಗೆ ಸಹಾಯ ಮಾಡ್ತೇನೆ ಇಷ್ಟ.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ಈ ಪ್ರೋಗ್ರಾಮ್ಗಳು ಕೊಡೋದು ಅದರಿಂದ ನಮಗೂ ಮತ್ತು ನಮಗೂ ಇದು ಖರ್ಚು ಐತ್ರಲ್ಲ ನಮ್ಮದು, ಕೊಡೋಣ್ರಿ ಮುಂದಿನ ದಿನ ಬಂದಾಗ ಕೊಡೋಣ್ರಿ.
ಹ್ಮ್. ಹ್ಮ್.
ಇವತ್ತು
ಹ್ಮ್. ಅಣ್ಣ, ಇದು ಮೇನ್ ಕುದುರೆಗಣ ಏನು ಕಾಯಿಲೆ ಏನು ಬರ್ತಾರಣ್ಣ ಇದು?
ಕಾಯಿಲೆ ಏನಿಲ್ಲ ಅದಕ್ಕೆ ಮೇನ್ ಕುದುರೆಗೆ ಬರೋದು ಹೊಟ್ಟೆಗಡ್ ತೊಂದರೆ.
ಹಾಂ.
ಹೊಟ್ಟೆಗಡ್ದು ಬತ್ತಂದ್ರೆ ಹತ್ತರಿಂದ ಸಾವಿರ ಅದು.
ಹ್ಮ್.
ಇವತ್ತು ನಾನು ತಿಳಿತಾಪಕ್ಕೆ, ಯಾಕಂದ್ರೆ ನನಗೆ ಅನುಭವ ಇದ್ದಂಗೆ ಅನುಭವ ಇದ್ದಷ್ಟೆ, ಕುದುರೆ ಯಾವಾಗ ವಯಸ್ಸಾಗಿ ತಿರ್ಕೊಂಡಿಲ್ಲ.
ಹ್ಮ್.
ಯಾವ ವಯಸ್ಸಾಗಿರ್ತೈತಿ ಆದ್ರೆ ಏನೈತಿ ತಿನ್ಲಾರ್ದ ಅದು ಪಚನ ಕ್ರಿಯೆ ಆಗದಾರ ಹೊಟ್ಟೆಗಡ್ದು ಬಂದು ತಿರ್ಕೋಬೋದು.
ಹ್ಮ್.
ಅಂದ್ರೆ ಕುದುರೆಗಳು ವಯಸ್ಸಾಗಿ ತಿರ್ಕೊಂಡಿದ್ದಿಲ್ಲ. ಒಬ್ಬರ ಗುಜರಾತ್ದಾಗ ಏನೋ ನಲ್ವತ್ತು ನಲ್ವತ್ತೈದು ವರ್ಷದಿಂದ ಕುದುರೆ ಐತತ, ಅದನ್ನ ಯೂಟ್ಯೂಬ್ದಾಗ ಮೊನ್ನೆ ನೋಡಿದ್ನಿ.
ಹ್ಮ್. ಹ್ಮ್. ಹ್ಮ್.
ಕುದುರೆ ಹೋಗಿ ಸಾವು ಇಂತಿಷ್ಟತೆ ಇಲ್ಲ.
ಹ್ಮ್.
ಹೊಟ್ಟೆಗಡ್ದು ಬತ್ತಂದ್ರೆ ಇವತ್ತು ಆರು ತಿಂಗಳು ಮರಿ ಐತಿ, ಒಂದು ವರ್ಷ ಮರಿ ಐತಿ ಅಂದ್ರೂ ಕುದುರೆ ಐತಿ ಅಂದ್ರೂ ಅದು ತೀರ್ಕೋತೈತಿ. ಹೊಟ್ಟೆಗಡ್ತ ಒಂದು ಮೇನ್ ಅದಕ್ಕೆ. ಯಾಕೆ ಅಂದ್ರೆ ಕುದುರೆ ನೋಡ್ರಿ ಎಲ್ಲರಿಗೂ ಇದನ್ನ ಸಾಕಾಗುದಿಲ್ಲ.
ಹ್ಮ್.
ಅಂದ್ರೆ ಈಗ ಕುದುರೆದ ಮೇನ್ ಇವತ್ತು ಎಲ್ಲಾರ ಕಟ್ಟಿ ಕೇಸಿಂದ ನಾವು ಬರ್ತಾನ ನಡೆದಿಲ್ಲ.
ಹ್ಮ್.
ಇವಕ್ಕೆ ಏನು ಟ್ರೀಟ್ಮೆಂಟ್ ಮಾಡ್ಬೇಕು, ಯಾವ ಟೈಪ್ದಾಗ ಯಾವ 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 ಸಮಯದಾಗ ಮೇವು ಹಾಕಬೇಕು, ಮತ್ತು ಏನು ಹಾಕಿರೋ ಚಲೋ ಅಂದ್ ಹಾಕ್ಬೇಕು ಮೇನ್.
ಹ್ಮ್.
ಐದು ಬಾತ ಶಿಸ್ತು ಮೇಯ್ಸೋದು ಅಲ್ಲ, ಒನ್ ಟೈಮ್ ಮೇಯ್ಸ್ಬೇಕು ಕುದುರೆಗಳು, ಮತ್ತು ಸ್ವಲ್ಪ ಕರಗ್ಬೇಕು, ರಗತ್ ಹೊಸದು ಹಳಿದು ಹಾಕ್ತಿರ್ಬೇಕು.
ಹ್ಮ್. ಹ್ಮ್.
ಅಂದ್ರೆ ಸ್ವಲ್ಪ ಭಾಳ ದಿವ್ಸ ತನಕ ಬದುಕ್ತಾವ ದನ.
ಹ್ಮ್.
ಯಾಕೆ ನಾವು ಏನು ಮಾಡ್ತೇವೆ ಅಂದ್ರೆ ಸೀಸನ್ದಾಗ ಮತ್ತೆ ಹೊಳ್ಳಿ ತಯಾರು ಮಾಡ್ತೇವೆ, ಮತ್ತೆ ಡೌನ್ ಮಾಡ್ತೇವೆ.
ಹ್ಮ್.
ಡೌನ್ ಆಫ್ ಡೌನ್ ಆಫ್ ಇತ್ತಂದ್ರೆ ದನ ದೌಡ್ ಸುದ್ದ ಆಕೈತಿ. ಅದಕ್ಕೆ ಯಾವುದೇ ಥರ ಕಾಯಿಲೆಗಳು ಬರೋದಿಲ್ಲ, ಯಾವುದೂ ರೋಗಗಳು ಬರೋದಿಲ್ಲ.
ಹ್ಮ್.
ಯಾಕಂದ್ರೆ ನನಗೆ ತಿಳಿದ ಮಟ್ಟಿಗೆ ನಾನು ಮಾತ್ರ ಆ ಟೈಪ್ ಮಾಡ್ತೇನೆ.
ಹ್ಮ್.
ಕುದುರೆಗಳು ನಾವು ಹೆಂಗೆ ಇಟ್ಕೋತಾವ ಹಂಗೆ ಇರ್ತಾವೆ. ಇವತ್ತು ತಯಾರು ಮಾಡ್ಕೋಬೋದು, ಕಡಿಮೆ ಮಾಡ್ಕೋಬೋದು. ಕಡಿಮೆ ಮಾಡಿದ್ವು ಅಂದ್ರೆ ಹೊಸದು ಹಳಿದ ರಗತ್ ಆತಂದ್ರೆ ಭಾರಿ ಆಕೈತಿ. ಒಟ್ಟು ನಾ ಏನಂದ್ರೆ ಎಲ್ಲ ನನ್ನ ಪ್ರಕಾರ ನಾನು ಇಡೀ ಕರ್ನಾಟಕದ ಕುದುರೆ ಸಂಖ್ಯೆ ಜಾಸ್ತಿ ಮಾಡ್ಬೇಕಂತ ನಾನು ಅನ್ಕೊಂಡಿದ್ನಿ.
ಹ್ಮ್.
ಒಂದು ಹತ್ತು ಹನ್ನೆರಡು ನಾ ಕುದುರೆ ಕೊಟ್ಟಿನಿ.
ಹ್ಮ್
ಅದು ಕೊಟ್ಟ ಕೂಡಲೇ ಹ್ಞೂ ಅವರೆಲ್ಲ ನೆಟ್ಟಾಗಿ ಮೇಂಟೈನ್ ಮಾಡ್ತಾರೆ.
ಹ್ಮ್
ಅವಕ್ಕೆ ಯಾಕಂದ್ರೆ ಟೈಮಿಂಗ್ ಸರಿ ಮೇವು ಹಾಕ್ಬೇಕಾಕೈತಿ, ನೀರು ಕುಡಿಸ್ಬೇಕಾಕೈತಿ.
ಹ್ಮ್
ಒಂದು ಸ್ವಲ್ಪ ನೀರು ಕುಡ್ಸೋದ್ರ ತಪ್ಪಿದ್ರೆ ಹೊಟ್ಟಿಗಾಡ್ದು ಬಂದು ತಿರ್ಕೋತ ಕುದುರೆ ಮೇನ್ ಹೊಟ್ಟಿಗಾಡ್ ಬಂದು ತಿರ್ಕೋತಂದ್ರೆ ಪಾಪ ಮತ್ತೆ ಅತ್ತ ಅದಕ್ಕೆ ನಾವು ಆ ಸಾವಿಗೆ ನಾವು ಕಾರಣ ಆಕೈತಿ.
ಹ್ಮ್ ಮೇನ್ ಹೋಟೆಲ್. ಹ್ಮ್
ನಾನು ನಾ ಕುದುರೆ ಕೊಡ್ಸೋದು ಎಲ್ಲರಿಗೂ ಬಂದ್ ಮಾಡ್ಬೇಕು.
ಹ್ಮ್
ಯಾರು ಮಠದಾರ ಎಲ್ಲಾರ ಬೇಕಾತಂದ್ರೆ ಅವ್ರು ಏನಾರ ಅಕಸ್ಮಾತ್ ಚಲೋದಾಗೆ ನೋಡ್ಕೋತಾನೆ ಯಾರ ಹೊರಗಿನಾರ ಅಂದ್ರೂ ಅವ್ರಿಗೆ ಚಲೋ ಕೊಡ್ತಾನೆ.
ಹ್ಮ್
ಯಾಕಂದ್ರೆ ಮಠದಾರಿಗೆ ಇದು ಈಗ ತೊಗೊಂಡಾರಲ್ಲ ಚಲೋ ನೋಡ್ಕೋತಾರೆ. ಯಾಕಂತಂದ್ರೆ ಭಕ್ತರ ಅದು ಎಲ್ಲ ಇರ್ತಾರೆ, ವ್ಯವಸ್ಥೆ ಚಲೋ ಮಾಡ್ತಾರೆ. ಈ ಹೊರಗಿನಾರು ಕೊಡಕತ್ರ ಏನಾಕೈತು, ಹ್ಞೂ ಶೋಕಿ ವಿಡಿಯೋ ನೋಡಿ ಕಸಿನ್ ತಗೋತಾರೆ, ಕ್ರೇಜ್ ಬರ್ತೈತೆ.
ಹಾ, ಅಂದ್ರ ತುಗುವಾಗ that ಕ್ರೇಜ ಕಂಟಿನ್ಯೂ ಉಳಿದು.
ತಾ ತಗೋವಾಗಿದ್ದ ಕ್ರೇಜ್ ಮೇಂಟೈನ್ ಮಾಡುವಾಗಿರೋದು ಮೇನ್.
ಹ್ಮ್
ತಗೊಳಕ್ಕಿಂತ ಮೇಂಟೈನ್ ಮಾಡೋದು ಅದನ್ನು ಕೆಪಾಸಿಟಿ ಬೇಕು. ಹಂಗಿತ್ತಂದ್ರೆ ಅಷ್ಟೇ ಕೈ ಹಾಕ್ಬೇಕು.
ಹ್ಮ್
ಯಾಕೆ ಕುದುರೆಗಳು ಹಂಗೆ ಗಾಡಿಗಳು ನೀವು ಅಂತ ಇದಾವೆ ಗಾಡಿಗಳು ರಗಡ್, ಅವು ನಿಂತು ಅಲ್ಲೇ ನಿಂತ್ರು ನಡೀತಿ.
ಹ್ಮ್
ಹೊಳ್ಳಿ ಒಂದು ತಿಂಗಳು ಬಿಟ್ಟು ಸ್ಟಾರ್ಟ್ ನೋಡಿ ಚಲೋ ಹಾಕಾವ ಡಿಸೈನ್ ಹಾಕ್ಯಾರ. ಆದ್ರೆ ಇವು ಹಂಗಿಲ್ಲ. ನೀವು ಎಲ್ಲಿ ಹೋಗ್ರಿ, ಇವ ಇವತ್ತು ಮಾರ್ತವಂದ್ರು ತೊಗೊಳಾರ ಇರೋದಿಲ್ಲ, ತೊಗೋತಾನಂದ್ರು ಕೊಡಾರ ಇರೋದಿಲ್ಲ ಕುದುರೆ.
ಹ್ಮ್
ಇವತ್ತು ಬೇಕಾಡ್ ಬರ್ತೈತೆ ಅಂದ್ರೆ ನಾವು ಇಂಥ ಕುದುರೆ ಕೊಡುದಿಲ್ಲ.
ಹ್ಮ್
ಯಾಕೆ ಒಂದು ಸತಿ ನಮ್ಗೆ ಹಿಡಿಸಿದ್ದು ಅಂದ್ರೆ ನಾವು ಯಾವ್ದೋ ದನ ಆಗಲಿ ಮತ್ತು ಕುದುರೆ ಆಗಲಿ ಏನಾಗಲಿ ಕೊಡೋದಿಲ್ಲ. ಬೇಕಾದವ್ರು ಏನೋ ಒಂದು ಡಿಮಾಂಡ್ ಮಾಡ್ಬೋದು, ಆದ್ರೆ ನಾವಾಗಿಲ್ಲ. ಇವತ್ತು ನೀವು ನೋಡ್ರಿ, ಒಂದು ಲಕ್ಷ ಐವತ್ತು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕೊಟ್ಟು ಕಾರ್ ತರ್ಬೋದು ಶೋರೂಮಿಂದ.
ತರ್ಬೋದಿಲ್ಲ.
ಅವ್ನು ತೊಗೊಂಬಂದು ಕಸಿಂದ ನೀವು ಅದ ದಿವಸ ಮಾರ್ರಿ, ರೇಟ್ ಡೌನ್ ಆಕೈತಿ.
ಹಾಂ ಸರಿ.
ಅದೇ ಈ ಕುದುರೆಗಳು ಅನ್ರಿ, ಒಂದು ದನ ಅನ್ರಿ, ಒಂದು ಕರ ಒಂದು ಆಡ ಸಕಟ್ ಹಿಡಿದು ಕಸಿಂದ ಅದನ್ನ ನೀವು ಕೊಡಾಕ ಹೋದ್ರೆ ಆ ಥರದ ಆದಂಥ ಒಂದು ಲಾಭ ಕೊಟ್ಕ ಹೋಗೈತಿ ಕರೆ ಹಂಗೆ ಹೋಗೋದಿಲ್ಲ.
ಹಾಂ
ಇದೇ ಒಂದು ನಮ್ಗೆ ಮೇನ್ ಗ್ಯಾರಂಟಿ. ನಾವು ದನ ಸಾಕಾರಿಗೆ ನಮ್ಮ ರೈತರಿಗೆ ಅನುಕೂಲ ಇದೊಂದು. ಅದಕ್ಕಾಗಿ ನಮ್ದೇನು ಇಚ್ಛೆ ಆಯ್ತು, ಇವತ್ತು ಕುದುರೆ ಸಾಕಿರ ರಾಜರ ಮನ್ಯಾಗ ಅಷ್ಟೇ ಇರ್ತದೆ ಕುದುರೆಗಳು.
ಹಾಂ
ಏನೋ ಹಿರಿಯರ ಪುಣ್ಯ ನಮ್ಮ ಮನ್ಯಾಗ ಕುದುರೆಗಳು. ಮೊದಲಿನ ಕಾಲ ರಾಜರ ಕಾ ಮನ್ಯಾಗ ಅಷ್ಟೇ ಕುದುರೆಗಳು.
ಹಾಂ ಕುದುರೆ ಸಾಕಾಕು ಪುಣ್ಯ ಮಾಡ.
ಅದೇ ಕುದುರೆ ಸಾಕಕ್ಕೆ ಬೇಕ್ರ ಹತ್ರ ಆಶೀರ್ವಾದ ಬೇಕು. ಮತ್ತು ಇದು ಮನ್ಯಾಗ ಬತ್ತಂದ್ರೆ ಇಡೀ ಮನೆ ಎಲ್ಲ ಬಂಗಾರ ಆದಂಗೆ. ಯಾಕಂದ್ರೆ ನಮ್ಗೆ ಆದ ಅನುಭವ ಇದು.
ಹಾಂ
ಕುದುರೆ ಸಾಕಿರ ಎಲ್ಲ ಚಲೋ ಐತಿ, ಬಟ್ ಮೇಂಟೈನ್ ಮಾಡ್ಬೇಕು ಅಷ್ಟೇ.
ಹ್ಮ್
ಇದು ಯಾವಾಗಿದ್ರು ರಾಜನ ಕುದುರೆ ಇತ್ತಂದ್ರೆ ಬಟ್ ಮೇಂಟೈನ್ ಮಾಡ್ಬೇಕು. ಹಂಗೆ ನೀವು ಕಾಕೋದ್ರ ಮೇಲೆ ಡಿಪೆಂಡ್ ಇರ್ತೈತಿ.
ಹ್ಮ್
ದನ ಎಲ್ಲರೂ ಕಟ್ಬೋದು, ಎಲ್ಲಾನು ತೊಗೋಬೋದು. ಪ್ರತಿಯೊಂದ್ರಾಗ ಇವತ್ತು ಒಂದು ಎಮ್ಮೆ ತೊಗೊಂಡು ಹಾಲು ಮಾರಿ ಏನೋ ಒಂದು ಸಾಧನೆ ಮಾಡ್ತಾನಂದ್ರೂ ಆ ಥರ ತಕ್ಕಂಗೆ ನಾವು ದುಡ್ಕೊಂಡ್ರೆ ಯಾವಾಗಿದ್ರು ಸಿಕ್ಕ ಸಿಗ್ತೈತಿ.
ಹ್ಮ್
ಅಂದ್ರೆ ಹಜ್ರಿ ಬಿದ್ದಂಗೆ ಪಗಾರ, ಹಜ್ರಿ ಬಿದ್ರೇ ಪಗಾರ ಹಂಗೆ ಆ ಟೈಪ್ ಐತಿ.
ಹಾಂ ಹಾಂ ಇದೇನ್ರ ಕುದುರೆ ಮೆಲ್ಕ್ ಹಚ್ಚೋದಿಲ್ಲೇನ್ರ?
ಮೇಲೆ ಕಾಡ್ಸೋಲ್ಲ.
ಹಾಂ
ಇವತ್ತರದ ಹೆಂಗಂದ್ರೆ ಮನುಷ್ಯರಿಗೆ ತಗ
ಹಾಂ
ಮನುಷ್ಯ ಹೆಂಗೆ ಈಗ ತಿಂದ ಕೂಡಲೇ ಡೈರೆಕ್ಟ್ ಹೋಗತ್ತೆ, ಹಂಗಾಗಿ ದನಗಳು ಏನಾಕೈತಿ ಮೇಲೆ ಕಡಿಸ್ತಾವ, ಹೊರಗಿಂದ ಕರಗಿಸ್ತಾವ.
ಹಾಂ ಹ್ಮ್ ಹ್ಮ್ ಹ್ಮ್
ಇವು ಹಂಗಿಲ್ಲ, ಡೈರೆಕ್ಟ್ ಒಮ್ಮೆ ತಿನ್ನೋದು ಡೈರೆಕ್ಟ್ ಇದನ್ನ.
ಹ್ಮ್.